ಹಗುರು ಎನಿತು ಹಗುರು ಎನಿತು ಹಗುರು. ಶಿಗ್ಗಾಂವಿ ತಾಲೂಕಿನ ಬಂಕಾಪುರ ಪಟ್ಟಣದ ಅರಳಲೆ ಕಟ್ಟಿಮನಿ ಹಿರೇಮಠದ ಲಿಂಗೈಕ್ಯ ಶ್ರೀ ಶಟಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರ ಲಿಂಗಾಂಗ ಸಾಮರಸ್ಯದ ಸುವರ್ಣ ಮಹೋತ್ಸವದ ಅಂಗವಾಗಿ ಭವ್ಯವಾಗಿ ಸುಂದರವಾಗಿ ನಿರ್ಮಾಣಗೊಂಡಂಥ ಶ್ರೀ ಗುರು ರುದ್ರಮುನೀಶ್ವರ ಸಮುದಾಯ ಭವನದ ವಾಸ್ತು ಶಾಂತಿ ನಿಮಿತ್ತವಾಗಿ ಸಂಯೋಜಿಸಿದಂಥ ರಂಭಾಪುರಿ ಜಗದ್ಗುರುಗಳ ಇಷ್ಟಲಿಂಗ ಮಹಾಪೂಜೆ ಮತ್ತು ಧರ್ಮ ಸಂದೇಶದ ಪವಿತ್ರ ಕಾರ್ಯಕ್ರಮಗಳ ರೂವಾರಿಗಳಾದಂಥ ಬಂಕಾಪುರ ಅರಳಲೆ ಕಟ್ಟಿಮನಿ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳವರೇ, ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಅಧ್ಯಕ್ಷರು, ಮುಕ್ತಿ ಮಂದಿರ ಕ್ಷೇತ್ರದ ಪಟ್ಟಾಧ್ಯಕ್ಷರು ಆದ ಶ್ರೀ ಶಟಸ್ಥಲ ಬ್ರಹ್ಮ ವಿಮಲ ರೇಣುಕ ವೀರ ಮುಕ್ತಿಮುನಿ ಶಿವಾಚಾರ್ಯ ಸ್ವಾಮಿಗಳವರನ್ನು ಮೊದಲು ಮಾಡಿ ಪೂಜಾ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಎಲ್ಲ ಮಠಗಳ ಶ್ರೀಗಳವರೇ, ಬಿಸ್ನಳ್ಳಿ ಪಾಠಶಾಲೆಯ ಎಲ್ಲ ವೇದ ವಟುಗಳವರೇ, ಬಂಕಾಪುರ ಅರಳಲೆ ಹಿರೇಮಠದ ಡಾಕ್ಟರ್ ಆರ್ ಎಸ್ ಹಿರೇಮಠ್ ಮತ್ತು ಅವರೆಲ್ಲ ಪರಿವಾರದವರೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳವರೇ, ಪೂಜೆಯಲ್ಲಿ ಪಾಲ್ಗೊಂಡಿರುವ ಧರ್ಮಾಭಿಮಾನಿಗಳೇ, ತಾಯಂದಿರೇ ಮತ್ತು ಮಕ್ಕಳೇ, ಪ್ರತಿ ವರ್ಷ ಬಂಕಾಪುರ ಅರಳಲೆ ಕಟ್ಟಿಮನಿ ಹಿರೇಮಠದಲ್ಲಿ ಲಿಂಗೈಕ್ಯ ಶ್ರೀ ಶಟಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರ ಲಿಂಗಾಂಗ ಸಾಮರಸ್ಯದ ಪುಣ್ಯ ಸ್ಮರಣೋತ್ಸವ ವೈಭವದಿಂದ ಭಕ್ತರ ಸೇವಾ ಕೈಂಕರ್ಯದಲ್ಲಿ ಸಾಗಿಕೊಂಡು ಬರುವಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈ ವರ್ಷ ಅವರು ಲಿಂಗೈಕ್ಯರಾಗಿ ಐವತ್ತು ವರ್ಷ ಪೂರ್ಣಗೊಂಡಂಥ ಸಂದರ್ಭದಲ್ಲಿ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಮಠದ ಪಟ್ಟಾಧ್ಯಕ್ಷರು, ನಗರದ ಎಲ್ಲ ಅಭಿಮಾನಿಗಳು ಸೇರಿ ಸಂಯೋಜನೆಗೊಳಿಸಿರುವಂಥದ್ದು ರಂಭಾಪುರಿ ಜಗದ್ಗುರುವರಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಅವರ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಸಂದರ್ಭದಲ್ಲಿ ಜಗದ್ಗುರು ಪಂಚಪೀಠಾಧೀಶ್ವರರ ಶುಭಾಗಮನ ಮತ್ತು ಮುಂಭಾಗದಲ್ಲಿರುವಂಥ ಸಣ್ಣ ಒಂದು ಸಮುದಾಯ ಭವನದ ಉದ್ಘಾಟನೆಯನ್ನು ಮಾಡಿದಂಥ ನೆನಪು ಇನ್ನೂ ಕೂಡ ನಮಗೆ ಹಸಿರಾಗಿದೆ. ಈಗ ಐವತ್ತು ವರ್ಷ ತುಂಬಿದಂಥ ಸಂದರ್ಭದಲ್ಲಿ ಬಹುಶಃ ನಗರದಲ್ಲಿ ಇರಲಿಕ್ಕಿಲ್ಲ ಅಂಥ ಸುಂದರವಾದಂಥ, ಬಹಳಷ್ಟು ವಿಶಾಲವಾದಂಥ, ಇಲ್ಲಿ ಕಾರ್ಯ ಮಾಡುವಂಥ ಎಲ್ಲ ಜನತೆಗೆ ಏನು ವಿಶೇಷ ಅನುಕೂಲಗಳನ್ನು ಕಲ್ಪಿಸಬೇಕಲ್ಲ, ಅವೆಲ್ಲವುಗಳನ್ನು ಕೂಡ ಈ ವಿಶಾಲವಾದಂಥ ಶ್ರೀ ಗುರು ರುದ್ರಮುನೀಶ್ವರ ಸಮುದಾಯ ಭವನದಲ್ಲಿ ಸಂಯೋಜನೆಗೊಳಿಸಿದ್ದನ್ನು ನೋಡಿ ಭಾಳ ಹರುಷ ಅನ್ನಿಸ್ತಾ ಇದೆ. ನಾಳೆ ಅವರ ಪುಣ್ಯ ಸ್ಮರಣೋತ್ಸವ ಸಮಾರಂಭದ ಪೂರ್ವಭಾವಿಯಾಗಿ ಈ ಕಟ್ಟಡ ಇವತ್ತು ವಾಸ್ತು ಪೂಜೆಯೊಂದಿಗೆ ಜಗದ್ಗುರುಗಳವರ ಇಷ್ಟಲಿಂಗ ಮಹಾಪೂಜೆ ಸಂಭ್ರಮದಿಂದ ನಡೆದು ಮುಕ್ತಾಯದ ಕೊನೆಯ ಹಂತಕ್ಕೆ ಬಂದಿದೆ.
ಲಿಂಗೈಕ್ಯ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರು ಸರಳತೆಗೆ, ಸಾತ್ವಿಕತೆಗೆ ಹೆಸರಾದಂಥವರು. ಬಹುಶಃ ಅವರು ತ್ರಿಕಾಲ ಶಿವಪೂಜಾನಿಷ್ಠರು. ಶಿವಪೂಜೆ ಇಲ್ಲದೆ ಒಂದು ಹೆಜ್ಜೆಯನ್ನು ಅವರು ಎಲ್ಲಿಯೂ ಕೂಡ ಇಡ್ತಿದ್ದಿಲ್ಲ. ಶಿವಪೂಜೆ ಅಂದರೆ ಅವರಿಗೆ ಅಚ್ಚುಮೆಚ್ಚಿನ ಕಾರ್ಯವನ್ನಾಗಿ ಮಾಡಿ ಆ ಪೂಜಾ ಫಲದಿಂದ ಭಕ್ತ ಸಂಕುಲಕ್ಕೆ ಹೃದಯ ತುಂಬಿ ಆಶೀರ್ವಾದ ಮಾಡ್ತಾ ಇದ್ರು. ಇನ್ನೊಂದು ವಿಶೇಷ, ಪಾಲಿಕೊಪ್ಪ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮ ಗಂಗಾಧರ ಶಿವಾಚಾರ್ಯ ಸ್ವಾಮಿಗಳವರಿಗೆ ಪೂರ್ವಾಶ್ರಮದಲ್ಲಿ ಅವರಿಗೆ ಆ ಮಠದ ಅಧಿಕಾರ ಸೂತ್ರವನ್ನು ಅನುಗ್ರಹಿಸಿ ಕಾರುಣ್ಯ ತೋರುವುದಷ್ಟೇ ಅಲ್ಲ, ಮುಂದೆ ಅವರನ್ನೇ ಶ್ರೀ ಜಗದ್ಗುರು ರಂಭಾಪುರಿ ಪೀಠದ ಒಂದು ನೂರ ಹತ್ತೊಂಬತ್ತನೆಯ ಪೀಠಾಧೀಶ್ವರನ್ನಾಗಿ ಮಾಡಲಿಕ್ಕೆ ಶಿವಾನಂದ ಜಗದ್ಗುರುಗಳ ಗಮನಕ್ಕೆ ತಂದು ಆ ಎತ್ತರದ ಸ್ಥಾನಕ್ಕೆ ಅವರನ್ನು ಕುಂಡ್ರಿಸಿ ಅದನ್ನು ಕಣ್ತುಂಬ ನೋಡಿ ಸಂತೋಷಪಟ್ಟಂಥ ಜೀವ ಅದು ಯಾವುದಾದ್ರೂ ಇದ್ದರೆ ಬಂಕಾಪುರ ಅರಳಲೆ ಹಿರೇಮಠದ ಲಿಂಗೈಕ್ಯ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರು. ಪರಮಪೂಜ್ಯ ಗಂಗಾಧರ ಜಗದ್ಗುರುಗಳು ಬಾಳೆಹೊನ್ನೂರು ಧರ್ಮಪೀಠವನ್ನು ಆರೋಹಣ ಮಾಡಿದ್ರೂ ಕೂಡ ಎಡಬಿಡದ ಅನೇಕ ಒತ್ತಡದ ಕಾರ್ಯಕ್ರಮಗಳು ಇದ್ದಾಗ್ಯೂ ಕೂಡ ಲಿಂಗೈಕ್ಯ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವಕ್ಕೆ ಎಂದೂ ಕೂಡ ತಪ್ಪಿಸಿಕೊಳ್ಳದಂತೆ ಹಾಜರಿದ್ದು ಭಕ್ತರಿಗೆ ಆಶೀರ್ವಾದ ಮಾಡ್ತಾ ಬಂದಿದ್ದು ತಾವೆಲ್ಲ ಕಂಡಿದ್ದೀರಿ. ಬಂಕಾಪುರ ಅರಳಲೆ ಹಿರೇಮಠ ಅಂದರೆ ಪರಮಪೂಜ್ಯ ಗಂಗಾಧರ ಜಗದ್ಗುರುವರಿಗೆ ಭಾಳಷ್ಟು ಅಭಿಮಾನ, ಒಂದು ಕೃಪಾ ಕಾರುಣ್ಯವನ್ನು ಈ ಮಠದ ಮೇಲೆ ಯಾವಾಗಲೂ ಅವರು ಇಟ್ಟುಕೊಂಡಿದ್ದರು. ಅವರು ಅಗಲಿ ಹೋದ ನಂತರ ಅದೇ ಒಂದು ಪವಿತ್ರ ಪರಂಪರೆಯನ್ನು ಕಾರುಣ್ಯಮೂರ್ತಿ ಹಸನ್ಮುಖದ ಪ್ರಸನ್ನ ರೇಣುಕರಾಗಿ ಈ ನಾಡಿನಲ್ಲಿ ಧರ್ಮ ಸಂಸ್ಕೃತಿಯನ್ನು ಸಂವರ್ಧನೆ ಮಾಡಲಿಕ್ಕೆ ಶ್ರಮಿಸಿದಂಥ ಶ್ರೀಮದ್ ರಂಭಾಪುರಿ ಜಗದ್ಗುರು ಪ್ರಸನ್ನ ರೇಣುಕ ವೀರ ರುದ್ರಮುನಿ ದೇವ ಶಿವಾಚಾರ್ಯ ಭಗವತ್ಪಾದರು ಕೂಡ ತಮ್ಮ ಕಾಲಮಾನದಲ್ಲಿ ಪ್ರತಿ ವರ್ಷ ಈ ಪುಣ್ಯ ಸ್ಮರಣೋತ್ಸವದಲ್ಲಿ ಪಾಲ್ಗೊಂಡು ಈ ಭಾಗದ ಭಕ್ತರಿಗೆ ಶುಭವನ್ನು ಹಾರೈಸಿದಂಥ ಅಮೃತ ಗಳಿಗೆಗಳನ್ನು ತಾವೆಲ್ಲ ಕಂಡಿದ್ದೀರಿ. ಆ ಜಗದ್ಗುರು ಅಗಲಿ ಹೋದ ನಂತರ ಅದೇ ಪರಂಪರೆಯಲ್ಲಿ ಬಂದಂಥ ಪ್ರಸ್ತುತ ಜಗದ್ಗುರು ಕೂಡ ಒಂದೆರಡು ಪುಣ್ಯ ಸ್ಮರಣೋತ್ಸವಗಳನ್ನು ಬಿಟ್ಟರೆ ಸುಮಾರು ಹೆಚ್ಚು ಕಮ್ಮಿ ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಈ ಪುಣ್ಯ ಸ್ಮರಣೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಬಹುಶಃ ಪ್ರತಿ ವರ್ಷ ಲಿಂಗೈಕ್ಯ ಶ್ರೀಗಳವರ ಪಲ್ಲಕ್ಕಿ ಮಹೋತ್ಸವ ಸಮಾರಂಭ ನಡೀತಾ ಇದೆ. ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು ಇಷ್ಟಲಿಂಗ ಮಹಾಪೂಜೆಯಲ್ಲಿ ಅವರು ಹೆಚ್ಚಿನ ಒಲವು ಇಟ್ಟುಕೊಂಡ ಕಾರಣ ಅವರ ನಾಮಾಂಕಿತದಿಂದ ಸುಂದರವಾಗಿ ನಿರ್ಮಾಣಗೊಂಡಂಥ ಈ ಸಮುದಾಯ ಭವನದಲ್ಲಿ ರಂಭಾಪುರಿ ಜಗದ್ಗುರುವರ ಇಷ್ಟಲಿಂಗ ಮಹಾಪೂಜನೆ ಮಾಡಿ ಇದನ್ನು ಲೋಕಾರ್ಪಣ ಮಾಡೋಣ ಅಂತೇಳಿ ಮಠಾಧ್ಯಕ್ಷರಾದಂಥ ಶ್ರೀ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಮತ್ತು ಈ ನಗರದ ಭಕ್ತರು ಸಂಘಟಿತರಾಗಿ ಈ ಕಾರ್ಯ ಕೈಗೊಂಡಿದ್ದು ಜಗದೊಳಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಜಗದೊಳಗೆ ಅತ್ಯಂತ ಶಾಸ್ತ್ರೋಕ್ತವಾಗಿ ವಿಧಿಬದ್ಧವಾಗಿ ಸಮಾಧಾನವಾಗಿ ಈ ಪೂಜಾ ಕಾರ್ಯವನ್ನು ನೆರವೇರಿಸಿದ್ದೇವೆ. ಈ ಮಂಗಲ ಭವನದಲ್ಲಿ ಯಾರ್ಯಾರು ಕಾರ್ಯಗಳನ್ನು ಮಾಡ್ತಾರಲ್ಲ ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು, ಜೀವನದಲ್ಲಿ ಶ್ರೇಯಸ್ಸು ಕಾಣಬೇಕು. ಈ ಮಠದ ಪರಿಸರದಲ್ಲಿ ಬಂದಂಥವರಿಗೆ ಶಾಂತಿ, ನೆಮ್ಮದಿ, ಆನಂದ ಪ್ರಾಪ್ತಿ ಆಗಬೇಕನ್ನುವಂಥ ಕಾರಣದಿಂದ ಜಗದ್ಗುರುವರು ಮಹಾಪೂಜೆಯನ್ನು ಮಾಡಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೇವೆ. ಬಹುಶಃ ಪ್ರತಿ ವರ್ಷ ಒಂದೇ ಸಮಾರಂಭ ನಡೀತಾ ಇತ್ತು, ಆದರೆ ಈ ವರ್ಷ ಇವತ್ತು ಕೂಡ ಸರಿಯಾಗಿ ಸಂಜೆ ಆರೂವರೆ ಗಂಟೆಗೆ ಬಹಿರಂಗವಾದಂಥ ಧರ್ಮ ಸಮಾರಂಭ ಹೊರಭಾಗದಲ್ಲಿ ನಡೀತಾ ಇದೆ.
ಮತ್ತೆ ನಾಳೆ ಲಿಂಗೈಕ್ಯ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರ ಒಂದು ಉತ್ಸವ ಮೆರವಣಿಗೆ, ತದನಂತರದಲ್ಲಿ ಪ್ರತಿ ವರ್ಷದಂತೆ ಬೃಹತ್ ಧಾರ್ಮಿಕ ಸಮಾವೇಶವೂ ಕೂಡ ನಡೀತಾ ಇದೆ. ಇಂದು ಮತ್ತು ನಾಳೆ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ನಾಡಿನ ಅನೇಕ ಮಠಾಧೀಶರು, ಅನೇಕ ರಾಜಕೀಯ ಧುರೀಣರು ಮತ್ತು ಅವರ ಅಪಾರ ಅಭಿಮಾನಿ ಭಕ್ತವೃಂದ ಅವರೆಲ್ಲರೂ ಕೂಡ ಪಾಲ್ಗೊಂಡು ಕಾರ್ಯಕ್ರಮದಲ್ಲಿ ಅವರ ಕೃಪಾ ಕಾರುಣ್ಯಕ್ಕೆ ಒಳಗಾಗ್ತಾ ಇದ್ದಾರೆ. ಇಷ್ಟಲಿಂಗ ಪೂಜೆ ಮುಗಿದ ನಂತರ ಹಾಗೇ ಕೊನೆಗೊಳ್ಳಬಾರದು ಅನ್ನುವಂಥ ಉದ್ದೇಶದಿಂದ ಒಂದು ಸೂಚನೆ, ಶುಭ ಹಾರೈಕೆಯ ಸಂದೇಶ ಕೊಡಬೇಕು ಅನ್ನುವಂಥ ಕಾರಣದಿಂದ ಸಂಕ್ಷಿಪ್ತವಾದಂಥ ಸಮಾರಂಭ ನಡೆದಿದೆ. ಈಗಾಗಲೇ ಮುಕ್ತಿಮಂದಿರ ಕ್ಷೇತ್ರದ ಶ್ರೀ ವಿಮಲ ರೇಣುಕ ವೀರ ಮುಕ್ತಿಮುನಿ ಶಿವಾಚಾರ್ಯ ಸ್ವಾಮಿಗಳು ಈ ಭವ್ಯವಾದಂಥ ಮಂಗಲ ಭವನವನ್ನು ಕಂಡು ತುಂಬ ಹರ್ಷವನ್ನು ವ್ಯಕ್ತಪಡಿಸಿದರು. ಈ ಭಾಗದ ಎಲ್ಲ ಭಕ್ತರಿಗೆ ತಮ್ಮ ಕಾರ್ಯಗಳನ್ನು ಮಾಡಲಿಕ್ಕೆ ಶ್ರೀಗಳವರು ಬಹಳ ಶ್ರಮವಹಿಸಿ ಬಹಳ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಇದರ ಸದುಪಯೋಗವನ್ನು ಈ ಭಾಗದ ಭಕ್ತರು ಪಡ್ಕೊಂಡಿದ್ದಾದರೆ ಇಂಥ ಭವನ ಕಟ್ಟಿದ್ದು ಸಾರ್ಥಕಗೊಳ್ಳುತ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿ ಈ ಸಮಾರಂಭದ ರೂವಾರಿಗಳಾಗಿ ಬಂಕಾಪುರ ಹಳೆ ಕಟ್ಟಿಮನಿ ಹಿರೇಮಠದ ಅಧಿಕಾರ ಸೂತ್ರವನ್ನು ಹಿಡಿದು ಪ್ರಗತಿ ಪಥದತ್ತ ಭಕ್ತರನ್ನು ಸನ್ಮಾರ್ಗದತ್ತ ಕರೆದೊಯ್ಯುತ್ತಿರುವಂಥ ಶ್ರೀ ಶಟಸ್ಥಲ ಬ್ರಹ್ಮ ರೇವಣ ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಬಹುಶಃ ಅವರ ಸಂತೋಷ ಹೆಚ್ಚಾಗಿ ಮಾತುಗಳು ಮೌನವಾಗಿ ಅಪಾರವಾದ ಸಂಖ್ಯೆಯಲ್ಲಿ ಬಂದಂಥ ತಮ್ಮೆಲ್ಲರನ್ನು ನೋಡಿ ಅವರ ಭಾವನೆ ಬಹಳಷ್ಟು ಪುಲಕಿತಗೊಂಡದ್ದು ತಾವೆಲ್ಲ ಕಂಡಿದ್ದೀರಿ. ಶ್ರೀಗಳವರು ಮಾತು ಬಹಳ ಕಮ್ಮಿ, ಆದರೆ ಧರ್ಮ ಕಾರ್ಯಗಳಲ್ಲಿ, ಕೃಷಿ ಕ್ಷೇತ್ರದಲ್ಲಿ ಅಮೋಘವಾದಂಥ ಸಾಧನೆ ಮಾಡಿದಂಥ ಶ್ರೇಯಸ್ಸು ಅವರ ಪಾಲಿಗಿದೆ. ಮೇಲಾಗಿ ಮೂಲ ಗುರುಪೀಠವಾಗಿರುವಂಥ ಬಾಳೆಹೊನ್ನೂರು ಶ್ರೀ ಜಗದ್ಗುರು ರಂಭಾಪುರಿ ಪೀಠ ಪರಂಪರೆಯಲ್ಲಿ ಅವಿಚ್ಛಿನ್ನವಾಗಿ ನಿರಂತರವಾಗಿ ತಮ್ಮ ಭಕ್ತಿ ಶ್ರದ್ಧೆ ಅಭಿಮಾನದಿಂದ ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಸಂಘಟಿಸಿ ಭಕ್ತರ ಬಾಳಿಗೆ ಕಣ್ಮಣಿಗಳಾಗಿ ಮಾರ್ಗದರ್ಶನ ನೀಡ್ತಾ ಇರುವಂಥದ್ದು ರಂಭಾಪುರಿ ಜಗದ್ಗುರುವರಿಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಅವರ ಅಧಿಕಾರದ ಅವಧಿಯಲ್ಲಿ ಈ ಮಠ ಇನ್ನಷ್ಟು ಮತ್ತಷ್ಟು ಉತ್ಸಾಹ ಸ್ಥಿತಿಗೆ ಬರಲಿ. ಲಿಂಗೈಕ್ಯ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರ ಸತ್ಯ ಸಂಕಲ್ಪ ಏನಿತ್ತು, ಭಕ್ತರು ಸಂಸ್ಕಾರವಂತರಾಗಬೇಕು, ಗುರು ಕೊಟ್ಟಂಥ ಇಷ್ಟಲಿಂಗವನ್ನು ಯಾವಾಗಲೂ ಧರಿಸಿ ಪೂಜೆ ಮಾಡಬೇಕು ಅನ್ನುವಂಥ ಕಳಕಳಿಯನ್ನು ಏನು ಹೊಂದಿದ್ರಲ್ಲ, ಆ ಕಳಕಳಿಯನ್ನು ಮುಂದುವರಿಸಲಿಕ್ಕೆ ಶ್ರೀಗಳವರು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಮುನ್ನಡೆದಿದ್ದಾರೆ. ಮಲೆನಾಡ ಪ್ರಾಂತದಲ್ಲಿ ಬಂಕಾಪುರ ಅರಳಲೆ ಹಿರೇಮಠದ ಅಪಾರವಾದಂಥ ಶಿಷ್ಯ ಬಳಗ ಇರುವಂಥದ್ದು ತಮಗೆಲ್ಲ ಗೊತ್ತಿದೆ. ವರ್ಷಕ್ಕೊಮ್ಮೆ ನಡೆಯುವಂಥ ಪುಣ್ಯ ಸ್ಮರಣೋತ್ಸವದಲ್ಲಿ ಯಾರೇನು ಹೇಳಬೇಕಾಗಿಲ್ಲ, ಕೇಳಬೇಕಾಗಿಲ್ಲ, ಸ್ವಯಂ ಪ್ರೇರೇಪಿತರಾಗಿ ಈ ಹಿಂದೆ ತೆಲುಗುಂದ ಲಿಂಗೈಕ್ಯ ಚನ್ನಬಸಯ್ಯನವರು ಹಿರೇಮಠ ಬಹುಶಃ ಆ ಭಾಗದ ಭಕ್ತರನ್ನು ಸಂಘಟಿಸಿ ಈ ಸಮಾರಂಭಕ್ಕೆ ಆ ಭಾಗದ ಭಕ್ತರ ನೆರವನ್ನು ತಂದು ಒಪ್ಪಿಸ್ತಾ ಇದ್ರು. ಇವತ್ತು ಅದೇ ಕಾರ್ಯವನ್ನು ಅದೇ ವಂಶದ ಕುಡಿಯಾದಂಥ ಗುರು ಹಿರೇಮಠ ಅವರು ಆ ಭಾಗದ ಭಕ್ತರನ್ನು ಸಂಘಟಿಸಿ ಅವರ ಅಜ್ಜನಂತೆ ಅವರೂ ಕೂಡ ಈ ಸೇವೆಯನ್ನು ಮುಂದುವರಿಸಿಕೊಂಡು ಈ ಮಠದ ಆವರಣದಲ್ಲಿ ನಡೆದಿರುವಂಥ ಕಾರ್ಯಗಳಿಗೆ ತಮ್ಮದೇ ಆದಂಥ ಸೇವೆಯನ್ನು ಮಾಡುವುದರ ಮೂಲಕ ಶ್ರೀಗಳವರ ಕಾರುಣ್ಯಕ್ಕೆ ಒಳಗಾಗಿದ್ದಾರೆ. ಬಹುಶಃ ಈ ಭಾಗದಲ್ಲಿ ಕೇವಲ ವಟುಗಳಷ್ಟೇ ವೇದ ಅಧ್ಯಯನ ಪಠಣ ಮಾಡ್ತಾರಂತಲ್ಲ, ಮಹಿಳೆಯರು ಕೂಡ ಬಹಳಷ್ಟು ಸಾಕ್ಷರವಂತರಾಗಿ ಇವತ್ತು ವೇದವನ್ನು ಪಠಣ ಮಾಡಲಿಕ್ಕೆ ಮಹಿಳೆಯರು ಕೂಡ ಬಂದಿರುವಂಥದ್ದು ಜಗತ್ತೊಳಗೆ ಬಹಳ ಸಂತೋಷ ತಂದಿದೆ. ಬಹುಶಃ ಪುರುಷರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಶಃ ಮಹಿಳೆಯರೇ ಇರುವುದನ್ನು ನೋಡಿದರೆ ನಿಮ್ಮಲ್ಲಿರುವಂಥ ಧರ್ಮಾಸಕ್ತಿ ಪುರುಷ ಪ್ರಧಾನ ಸಮಾಜದಲ್ಲಿ ಬಂದರೆ ನಿಜವಾಗಲೂ ಈ ನಾಡು ಸ್ವರ್ಗವಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಬಹುಶಃ ಈ ಭಾಗದ ಭಕ್ತರಷ್ಟೇ ಅಲ್ಲ, ಗದಗಿನಿಂದ ನಮ್ಮ ಶಾರಕ್ನವರು, ಲೀಲಕ್ನವರು ಎಲ್ಲರೂ ಅವರ ಅಭಿಮಾನಿ ಬಳಗ ಇವತ್ತು ಈ ಸಮಾರಂಭದಲ್ಲಿ ಪಾಲ್ಗೊಂಡು ಭಕ್ತಿ ಗೀತೆಗಳನ್ನು ಸುಶ್ರಾವ್ಯವಾಗಿ ಹಾಡಿದ್ದಾರೆ. ಇನ್ನೊಂದು ಗೀತೆ ಮತ್ತೊಂದು ಗೀತೆ ಕೇಳಬೇಕನ್ನುವಂಥ ಅಭಿಮಾನ ಉತ್ಸಾಹ ಎಲ್ಲರಲ್ಲಿ ಬರುವಂಥದ್ದಾಗಿದೆ. ಸಾಯಂಕಾಲ ಇದೇ ರೀತಿಯಾಗಿ ಸರಿಯಾಗಿ ಆರೂವರೆ ಗಂಟೆಗೆ ನೀವು ಬಂದರೆ ಒಂದು ಸುಂದರವಾದಂಥ ಸಮಾರಂಭ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ತಾವೆಲ್ಲ ಈ ಪೂಜಾ ನಂತರ ತೀರ್ಥ ಕುಡ್ಕೊಂಡು ಪ್ರಸಾದ ಸ್ವೀಕಾರ ಮಾಡಿ ಮತ್ತೆ ಸಾಯಂಕಾಲ ಈ ಸಮಾರಂಭದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳ್ತಾ ನಮ್ಮ ಬಿಸನಹಳ್ಳಿ ಪಾಠಶಾಲೆಯ ಎಲ್ಲ ವೇದ ವಟುಗಳು, ಭಾಳ ಚಿಕ್ಕ ಚಿಕ್ಕ ಮಕ್ಕಳು, ಬಹುಶಃ ಅವರು ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಭೌತಿಕ ಬದುಕನ್ನು ಕಟ್ಟಿಕೊಳ್ಳುವುದರ ಜೊತೆಗೆ ಆಧ್ಯಾತ್ಮ ಸಾಧನೆಯತ್ತ ಮೇಲಾಗಿ ಗುರುಪೀಠ ಪರಂಪರೆಯ ಆದರ್ಶಗಳನ್ನು ಬೆಳೆಸಲಿಕ್ಕೆ ಅವರು ಸಂಸ್ಕಾರವಂತರಾಗಿ ಬಾಳಬೇಕನ್ನುವಂಥ ಉದ್ದೇಶದಿಂದ ಅವರೇನು ವೇದ ಆಗಲಿ, ಜ್ಯೋತಿಷ್ಯ ಆಗಲಿ, ಸಂಸ್ಕೃತವಾಗಲಿ ಏನು ಅಧ್ಯಯನ ಮಾಡ್ತಾ ಇದ್ದಾರೆ, ಆ ಎಲ್ಲ ಒಟುಗಳ ಬಾಳು ಉಜ್ವಲವಾಗಲಿ ಅನ್ನುವಂಥ ಹೃದಯ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ಸಾಯಂಕಾಲ ನಡೆಯುವಂಥ ಸಮಾರಂಭಕ್ಕೆ ಭಾಳಷ್ಟು ಜನ ಮಠಾಧೀಶರು ಬರ್ತಾರಂತ ನಾವು ಅಂದ್ಕೊಂಡಿದ್ವಿ. ಆದರೆ ಬೆಳಗ್ಗೆ ನಡೆದಂಥ ಈ ಮಹಾಪೂಜೆಯಲ್ಲಿನೂ ಕೂಡ ಭಾಳಷ್ಟು ಮಠಾಧೀಶರು ಈ ಪೂಜೆಯಲ್ಲಿ ಪಾಲ್ಗೊಂಡಿರುವಂಥದ್ದನ್ನು ನೋಡಿದರೆ ಈ ಮಠದ ಮೇಲೆ, ಈ ಮಠದ ಶ್ರೀಗಳವರ ಮೇಲೆ ಇಟ್ಟಿರುವಂಥ ಪ್ರೀತಿ, ವಾತ್ಸಲ್ಯ, ಅಭಿಮಾನಗಳೇ ಕಾರಣ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಸಂಜೆ ಆ ಸಂಖ್ಯೆ ಇನ್ನೂ ಕೂಡ ಹೆಚ್ಚಾಗಬಹುದು ಅನ್ನುವಂಥ ನಿರೀಕ್ಷಣೆಯನ್ನು ಮಾಡ್ತಾ ಡಾಕ್ಟರ್ ಆರ್ ಎಸ್ ಹಳಲೆ ಭಟ್ರವರು ಬಹುಶಃ ಸ್ವಲ್ಪ ಕಾಲು ಪೆಟ್ಟಾಗಿದ್ದರೂ ಕೂಡ ವಿಶ್ರಾಂತಿ ಪಡಿಬೋದಾಗಿತ್ತು. ಆದರೆ ಈ ಪೂಜಾ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕನ್ನುವಂಥ ಉದ್ದೇಶದಿಂದ ಸಕ್ರಿಯವಾಗಿ ಪಾಲ್ಗೊಂಡಿದ್ದು ಧರ್ಮಾಭಿಮಾನಿಗಳ ಹೆಮ್ಮೆಯನ್ನು ಮತ್ತಷ್ಟು ಇಮ್ಮಡಿಗೊಳಿಸಿದೆ ಅನ್ನುವಂಥ ಅಭಿಮಾನದ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಮನವರಿಕೆಯನ್ನು ಮಾಡ್ತಾ, ಈ ಪವಿತ್ರವಾದಂಥ ಪೂಜಾ ಸಂದರ್ಭದಲ್ಲಿ ಸಮ್ಮಿಲಿತರಾದಂಥ ತಮ್ಮೆಲ್ಲರಿಗೆ, ಕಾರ್ಯಕ್ರಮ ಸಂಘಟಿಸಿದಂಥ ಮಠದ ಎಲ್ಲ ಸಂಘಟಕರಿಗೆ, ಸತ್ಪಾತ್ರಕ್ಕೆ ದಾನ ಮಾಡಿದಂಥ ಎಲ್ಲ ದಾನಿಗಳವರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರ ಸ್ವಾಮಿ, ಈ ಮಠದ ಲಿಂಗೈಕ್ಯ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರ ಅಂತಃಕರಣದ ಕೃಪಾಶೀರ್ವಾದ ನಿಮ್ಮೆಲ್ಲರ ಶಿರದ ಮೇಲಿರಲಿ. ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡಲಿ ಅಂತೇಳಿ ಹಾರೈಸಿ ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.